ಎಲೆಕ್ಟ್ರಲ್ ಬಾಂಡ್ ಮೇಲೆ ಗಂಭೀರ ಆರೋಪಗಳು ಮಾಡಿದ್ರು ನಿಮ್ ಕೇಂದ್ರ ನಾಯಕರೆಲ್ಲ, ಸಾವಿರಾರು ಕೋಟಿ ಲೂಟಿ ಆಗಿದೆ, ಚಂದ ವಸೂಲಿ ಮಾಡಿದ್ದಾರೆ ಅಂತ.
ಹಾಂ ಹಾಂ
ಈಗ Niramala Sitharaman ಅವ್ರ ಮೇಲೆನೆ ಎಫ್ I R ಹಾಕ್ಬೇಕು ಅಂತ ಕೋರ್ಟ್ ಇದನ್ನ ಮಾಡಿದೆ ಸರ್, ಆದೇಶ ಮಾಡಿದೆ.
ಈಗ Niramala Sitharaman ಅವ್ರ ಮೇಲೆ ಎಫ್ I R ಮಾಡಬೇಕು ಅಂತ.
ಹಾಂ ಅಲ್ಲ, ಈಗ ಆಗಿದ್ರೆ ಅದು ಕೋರ್ಟ್ ಕೋರ್ಟೇನೆ, ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಏನದು ಡೀಟೇಲು. ಯಾ ಒಬ್ರು ಯಾರೋ ಅಯ್ಯರ್ ಅನ್ನೋರು ಯಾರೋ
ಆದರ್ಶ ಅಯ್ಯರ್ ಅಂತ ಜನಾಧಿಕಾರ ಸಂಘರ್ಷ ಸಂಘಟನೆ ಅವರು.
ಆದರ್ಶ ಹೋಗಿದ್ರು ಅವರು, ಅವ್ರ ಪರವಾಗಿ ಕೋರ್ಟ್ ಆದೇಶ ಮಾಡಿದೆ. ಅದು ಡೀಟೇಲಾಗಿ ಏನು ಗೊತ್ತಿಲ್ಲ, ಅದು ಏನು ಅದರಲ್ಲಿದೆ, ಏನು ಅವರು ಆದೇಶ ಮಾಡಿದ್ದಾರೆ, ಯಾರು ತನಿಖೆ ಮಾಡಬೇಕಂತ ಏನು ಡೀಟೇಲಾಗಿ ಗೊತ್ತಿಲ್ಲ, ನೋಡಿದ್ದೀವಿ ಅಷ್ಟೇ. ಸೊ ಅದೇನಾಗಿದೆ ಪೂರ್ತಿ ಮಾಹಿತಿ ಇಲ್ಲ ಅದ್ರ ಬಗ್ಗೆ ನನಗೆ.
ಬಟ್ ಅದು ಸುಲಿಗೆ ಅಂತ ಅಂತ ಅದೇ ಸೆಕ್ಷನ್ ಅಡಿ ಬಂದಿದೆ ಸರ್. ಈಗ ಸೆಕ್ಷನ್ ಅಡಿ ಎಫ್ I R ಮಾಡ್ಲಿಕ್ಕೆ ಹೇಳಿದ್ದಾರೆ.
ಒನ್ ಟ್ವೆಂಟಿ B ಅಡಿಯಲ್ಲಿ ಕ್ರಿಮಿನಲ್
ಹ್ಞೂ
ಈಗ ಎಲೆಕ್ಟ್ರಲ್ ಬಾಂಡ್ ಅನ್ನುವಂಥದ್ದು ಸುಲಿಗೆ ಅನ್ನೋ ಥರದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದೆ ಕೋರ್ಟ್.
ಪ್ರಸ್ತಾವನೆ ಮಾಡಿದ್ದಾರೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನೋಡಿದ ಮ್ಯಾಗ ಹೇಳ್ತೀನಿ. ಯಾಕಂದರೆ ನಾನು ಇವತ್ತು ಪೇಪರಲ್ಲಿ ನೋಡಿದೆ ಅಷ್ಟೇ ರೀ. ಸೊ ಯಾಕೆ ಏನು ಅಂತ ಡೀಟೇಲಾಗಿ ಗೊತ್ತಿಲ್ಲ, ಗೊತ್ತಾದ್ಮ್ಯಾಗ ಹೇಳ್ತೀನಿ.